ಏನು ಯೋಚನೆ ಮಾಡಬೇಡ ಕಣೋ, ಗಣೇಶ ಅವನೇ, ಎಲ್ಲ ಒಳ್ಳೇದಾಗತ್ತೆ.
ಇದೇ ಗಣೇಶನ ಮುಂದೆ ನೋಡಿ, ಇದೇ ಗಣೇಶನ ಮುಂದೆ ಗಣೇಶರು ಮತ್ತು ಅಮೂಲ್ಯ ಅಂದ್ರೆ ಮಾದೇಶ ಮತ್ತು ಐಶು ಮದುವೆ ಆಗೋದು ಇಲ್ಲೇನೆ. ಇಲ್ಲೇ ಕೋಮಲ್ ಅವರು ಇಲ್ಲಿ ನಿಂತಿರ್ತಾರೆ, ಗಣೇಶ್ ಅವರು ಮತ್ತೆ ಅಮೂಲ್ಯ ಅವರು ಇಲ್ಲಿ ನಿಂತಿರ್ತಾರೆ. ಸೊ ಇದೇ ಗಣಪತಿ ಮುಂದೆ ಇಲ್ಲಿ ಮ್ಯಾಚ್ ಮಾಡ್ತೀನಿ ನೋಡಿ, ಇದೇ ದೇವಸ್ಥಾನ ಅಲ್ವಾ? ನಮಸ್ತೆ ಸ್ನೇಹಿತರ, ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಹಾಗೇನೆ ಅಮೂಲ್ಯ ಅವರು ಇಬ್ಬರು ನಟಿಸಿದಂತಹ ಸೂಪರ್ ಡೂಪರ್ ಹಿಟ್ ಸಿನಿಮಾ ಚೆಲುವಿನ ಚಿತ್ತಾರ, ಈ ಸಿನಿಮಾದ ಕಥೆಯನ್ನು ಹೇಳೋದಕ್ಕೆ ಹೊರಟಿದ್ದೀನಿ. ನಾನು ಎರಡು ಸೀನ್ಗಳನ್ನು ನಾನು ಇವತ್ತು ನಿಮಗೆ ಹೇಳ್ತೀನಿ. ಒಂದು ಕ್ಲೈಮ್ಯಾಕ್ಸ್ ಸೀನ್ ಗೊತ್ತೇ ಇದೆ ನಿಮಗೆ, ಗಣೇಶ್ ಅವರು ಹುಚ್ಚರಾಗಿ ಓಡಾಡೋದು, ಮತ್ತು ಇವರು ಐಶು ಅವರು ಬಂದು ಆಸ್ಪತ್ರೆಯಿಂದ ಮಲಗಿರ್ತಾರೆ, ಬಂದ್ಬಿಟ್ಟು ಭೇಟಿಯಾಗೋದು, ಇದೆಲ್ಲ ಈ ಸೀನು ಜೊತೆಗೆ ಗಣೇಶ್ ಅವರು ಮತ್ತು ಅಮೂಲ್ಯ ಅವರು ಮದುವೆ ಆಗ್ತಾರಲ್ಲ, ಆ ಸೀನ್ನ ನಾನಿವತ್ತು ನಿಮಗೆ ತೋರಿಸ್ತೀನಿ. ಸೊ ಫಸ್ಟ್ ನಾನು ಮದುವೆ ಸೀನ್ ನಡೆಯುತ್ತಲ್ಲ ಅಲ್ಲಿಂದನೇ ನಾನು ನಿಮಗೆ ಇವತ್ತು ತೋರಿಸ್ತಾ ಹೋಗ್ತೀನಿ. ಮತ್ತೆ ತಡ, ಬನ್ನಿ ಮತ್ತೊಮ್ಮೆ ALEMARI AMITH YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಚೆಲುವಿನ ಚಿತ್ತಾರ ಯಾರಿಗೆ ತಾನೇ ಈ ಸಿನಿಮಾ ಇಷ್ಟ ಇಲ್ಲ ಹೇಳಿ? ತಮಿಳಿನ ಸಿನಿಮಾದ ರೀಮೇಕ್ ಆಗಿದ್ರು, ಒಂದು ಅದ್ಭುತವಾದ ಸಿನಿಮಾ. ಗಣೇಶ್ ಅವರು ಪೀಕಲ್ಲಿದ್ದಂತಹ ಮುಂಗಾರು ಮಳೆ, ನೆಕ್ಸ್ಟ್ ಬಂದಂತಹ ಹುಡುಗಾಟ, ನಂತರ ಬಂದಿದ್ದೆ ಈ ಚೆಲುವಿನ ಚಿತ್ತಾರ, ಸಖತ್ ಹಿಟ್ ಆಗಿತ್ತು. ಹಾಗೆ ನಮ್ಮ ಅಮೂಲ್ಯ ಮೇಡಮ್ ಅವ್ರಿಗೂ ಅಷ್ಟೇ ಒಂದು ಫುಲ್ ಪ್ಲೆಜ್ಡ್ ಆಗಿ ಹೀರೋಯಿನ್ ಆಗಿ ಕಾಣಿಸ್ಕೊಂಡ ಒಂದು ಸಿನಿಮಾ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಸೊ ಇದು 2007ರಲ್ಲಿ ರಿಲೀಸ್ ಆಗಿತ್ತು. ಇದೇ ಸಿನಿಮಾದ ಒಂದೆರಡು ದೃಶ್ಯದ ಮೇಕಿಂಗನ್ನು ನಾನಿವತ್ತು ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಈ ಸೀನ್ ಸ್ಟಾರ್ಟ್ ಆಗೋದು ಇಲ್ಲಿಂದಾನೇ ನೋಡಿ ಸ್ನೇಹಿತರೆ. ಇಲ್ಲೇ ನಡ್ಕೊಂಡ್ ಬರ್ತಾ ಇರ್ತಾರೆ ಗಣೇಶರು ಮತ್ತು ಅಮೂಲ್ಯ, ಅಂದ್ರೆ ಮಾದೇಶ ಮತ್ತು ಐಶು. ಇಲ್ಲೇ ಅನ್ನೋದಕ್ಕೆ ಏನ್ ಸಾಕ್ಷಿ ಅನ್ನೋದಕ್ಕೆ ಪಕ್ಕದಲ್ಲಿ ಒಂದು ಪಾರ್ಕ್ ಇರುತ್ತೆ, ನೀವು ನೋಡ್ಬೋದು. ಈ ಎರಡು ಮರಗಳು ಅದರಲ್ಲಿ ಮ್ಯಾಚ್ ಆಗುತ್ತೆ ನೋಡಿ, ಫ್ರೇಮ್ ಹಿಂಗೆ ಇರುತ್ತೆ. ಈಗ ಮರ ಇರೋದ್ರಿಂದ ನಾನು ಒಂಚೂರು ಮುಂದೆ ಹೋಗಿ ಆ ಮರಗಳನ್ನ ತೋರಿಸ್ತೀನಿ. ಸೊ ಹಿಂಗ್ ನಡ್ಕೊಂಡ್ ಬರ್ಬೇಕಾದ್ರೇನೆ ಇಲ್ಲಿ ಗಣೇಶ್ ಮತ್ತು ಅಮೂಲ್ಯ ಅವ್ರು ಏನ್ ನಿಂತಿರ್ತಾರೆ ಆ ಸಿನಿಮಾದಲ್ಲಿ, ಇಲ್ಲಿ ಬಂದ್ಬೇಕಾದ್ರೆ ತಾಳಿ ಇಲ್ವಲ್ವ ಅಂತ ಕೋಮಲ್ ಕೇಳ್ತಾರೆ. ಆಗ ಕೋಮಲ್ ಅವರು ತಾಳಿನ ಎತ್ಕೊಡೋದಲ್ಲೇ ಇಲ್ಲೇ. ಆದ್ರೂ ಒಂದ್ ಸೀನಲ್ಲಿ ನೋಡ್ಬೋದು ಈ ಮರ ಹಿಂದೆಗಡೆ ಬರುತ್ತೆ, ಇಲ್ಲಿ ಅವರು ಮಾತಾಡೋದನ್ನ ನೀವು ನೋಡ್ಬೋದು. ಇಲ್ಲಿ ನೋಡ್ಬೇಕಾರೆ ಇಲ್ಲಿ ತಾಳಿ ಕಟ್ಬೇಕು ಅಂದಿದ ತಕ್ಷಣನೇ ಇಬ್ರು ಮುಖ ಮುಖ ನೋಡ್ಕೋತಾರೆ. ಈ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಸೀದಾ ಬಂದು ಇಲ್ಲಿಂದ ಕೋಮಲ್ ಎತ್ಕೊಂಡು ಈ ಕಡೆ ತಿರುಗಿ ನೋಡ್ತಾರೆ. ಈ ಕಡೆ ತಿರುಗಿ ನೋಡಿದ್ರೆ ಅಲ್ಲಿ ಗಣೇಶನ ದೇವಸ್ಥಾನ ಇರುತ್ತೆ. ಇಲ್ಲಿಂದನೇ ನಡ್ಕೊಂಬಂದು ಇಲ್ಲಿ ಗಣೇಶನ ದೇವಸ್ಥಾನದ ಎದುರುಗಡೆ ಬರ್ತಾರೆ. ಈ ಗಣೇಶನ ದೇವಸ್ಥಾನದ ಎದುರುಗಡೆನೆ ಬಂದು ಇಲ್ಲಿ ನಿಂತಿರ್ತಾರೆ. ಇದೇ ಗಣೇಶನ ದೇವಸ್ಥಾನ ಅನ್ನೋದಕ್ಕೆ ಏನ್ ಪ್ರೂಫು ಅಂತ ಕೇಳ್ಬೋದು ನೀವು. ಸೊ ಆ ಪ್ರೂಫು ನಾನು ಅಲ್ಲೇ ಹೋಗಿ ಕೊಡ್ತೀನಿ ನೋಡಿ.
ಸೊ ಇಲ್ಲಿ ಎರಡು ಆನೆಗಳಿದೆ ನೋಡಿ, ಆನೆನೆ ಇದೇ ಗಣೇಶನ ದೇವಸ್ಥಾನದ ಹತ್ರನೇ ಇದು ನಡೆಯೋದು. ಇಲ್ಲಿ ಮೇಲ್ಗಡೆ ಎಲ್ಲ ಇದ್ದಿದೆ ನೋಡಿ, ಆ ಕೊಕ್ಕೆ ಎಲ್ಲ ಕಾಣುತ್ತೆ. ಇಲ್ಲಿ ಗಣೇಶ್ ಮತ್ತು ಅಮೂಲ್ಯ ಅವ್ರು ನಿಂತಿರ್ತಾರೆ, ಅಂದ್ರೆ ಮಾದೇಶ ಮತ್ತು ಐಶು. ಇಲ್ಲಿ ಕೋಮಲ್ ಅವರು ನಿಂತ್ಕೊಂಡಿರ್ತಾರೆ ನೋಡಿ. ಇದೇ ಫ್ರೇಮ್ ಅಲ್ಲೇನೆ ಈ ಕಡೆ ಕೋಮಲ್ ಅವರು ರೈಟ್ ಸೈಡ್ ಅಲ್ಲಿ, ಲೆಫ್ಟ್ ಸೈಡ್ ಅಲ್ಲಿ ಆ ಗಣೇಶ್ ಮತ್ತು ಐಶು ನಿಂತಿರ್ತಾರೆ. ಸೊ ಇಲ್ಲೇ ಆಮೇಲೆ ಈ ಕಡೆ ತಾಳಿ ಕಟ್ತಾರೆ. ಕೋಮಲ್ ಅವರು ಇಲ್ಲೇ ಎತ್ಕೊಂಡು ಕುಂಕುಮನ ಇಲ್ಲಿಂದ ಈ ಆನೆ ಇದರಿಂದನೇ ಎತ್ಕೊಂಡು ಇಬ್ರು ಹಣೆಗೂ ಇಡ್ತಾರೆ. ಸೊ ಆಮೇಲೆ ಇಬ್ರಿಗೂ ಇಲ್ಲೇ ಕಾಲಿಗೆ ಬೀಳೋದು, ಯಾರಿಗೆ? ಕೋಮಲ್ ಅವ್ರಿಗೆ. ಈ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಅವ್ರ ಫ್ರೆಂಡ್ ನೋಡ್ತಾರೆ. ಅವ್ರ ಫ್ರೆಂಡ್ ನೋಡೋದಕ್ಕಿಂತ ಮುಂಚೆ ಒಬ್ರು "See there, someone is getting married in road" ಅಂತ ಎಲ್ಲ ಹೇಳ್ತಾರಲ್ಲ, ಆ ರೋಡಲ್ಲಿ ನಂಗೆ ಯಾಕೋ ಅಲ್ಲೊಂದು ಮನೆ ನೋಡಿದೆ.
Seenu,
What
see, marriage is going on. What a surprise!
ಆ ಮನೆನ ಅದು ಅಂತ ನಂಗೆ ಯಾಕೋ ಡೌಟ್ ಆಯಿತು. ನಾನು ಇನ್ನೊಂದ್ಸರಿ ಆ ಮನೆ ಹತ್ರ ಹೋಗಿ ಕನ್ಫರ್ಮ್ ಮಾಡಿಕೊಂಡು ನಾನು ವಿಚಾರಿಸ್ತೀನಿ, ನೋಡೋಣ ಬನ್ನಿ. ಎಸ್, ಇದೇ ಮನೆ ಸ್ನೇಹಿತರೆ, ಇದೇ ಮನೆನೇ. ಅಲ್ಲಿ ಪಾಠ ಹಾಕೊಂಡು ಇಂಗ್ಲೀಷಲ್ಲಿ ಹೇಳ್ತಾರಲ್ಲ ಸೀದೇರ್ ಅಂತ, ಸೊ ಅದೇ ಮನೆ ಇದು ಅನ್ಸುತ್ತೆ. ಇನ್ನೊಂದ್ಸರಿ ಕನ್ಫರ್ಮೇಷನ್ ಮಾಡ್ಕೋತೀನಿ ರೀ.
Seenu,
What
see, marriage is going on. What a surprise!
S, ಇದೇ ಮನೆ ಸ್ನೇಹಿತರೆ. ಅಲ್ಲಿ ಒಂದು ಫ್ರೇಮಲ್ಲಿ ಇಲ್ಲಿ ನೀರು ಹಾಕ್ತಾ ಇರ್ತಾರಲ್ಲ, ಇಲ್ಲಿ ನೀವು ನೋಡ್ಬೋದು ಆ ಕಾಲಿಂಗ್ ಬೆಲ್ಲು, ಆ ಇದು ಕೀ ಇದಾಗಿದ್ದು ಮತ್ತು ಲಾಕು, ಇದೆಲ್ಲ ನನ್ನ ಫ್ರೇಮ್ನ ಮ್ಯಾಚ್ ಮಾಡ್ತೀನಿ ನೋಡಿ. ಇಲ್ಲಿಂದನೇ ನಿಂತ್ಕೊಂಡು ಅಲ್ಲಿ ಮದುವೆ ಆಗ್ತಾ ಇದ್ದಂತಹ ಜೋಡಿನ "ಏ, look there, they are getting married in the road" ಅಂತ ಹೇಳ್ತಾರಲ್ಲ, ಆ ಸೀನ್ ಆಗೋದು. ಇನ್ನಿಬ್ರು ಅಲ್ಲಿಂದ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅಲ್ಲೊಂದು ಫ್ರೇಮ್ ಮ್ಯಾಚ್ ಮಾಡ್ತೀನಿ ನೋಡಿ. ಸೊ ಇಲ್ಲಿಬ್ರು ಇಲ್ಲಿಬ್ರು ಇಬ್ರು ನಿಂತ್ಕೊಂಡು ಶೇವಿಂಗ್ ಮಾಡ್ಕೊಂಡು ಈಚೆ ಬರ್ತಾರಲ್ಲ, ಆ ಸೀನ್ ನಡೆಯೋದು ಇಲ್ಲೇನೆ.
ಏ ಶಿವು, ಏನು ಯಾರ ಇವ್ರು? ಬೀದಿ ನಿಲ್ಲಿಸ್ಕೊಂಡ್ ಮದುವೆ ಮಾಡಿಸ್ತಾ ಇದೀಯಾ?
ಸೊ ಇಲ್ಲಿ ನಿಂತ್ಕೊಂಡಿರ್ತಾರೆ, ಮದುವೆ ಆಗ್ತಾ ಇರುತ್ತೆ, ಕಾಲಿಗೆಲ್ಲ ಬೀಳ್ತಾರೆ. ಮಾದೇಶ ಮತ್ತು ಐಶು ಕೋಮಲ್ ಅವರು ನೋಡ್ತಾರೆ. ಈ ಟೈಮಲ್ಲಿ ಇಲ್ಲಿಂದ ನೀವು ನೋಡ್ಬೋದು, ಅವ್ರ ಫ್ರೆಂಡು ಕೋಮಲ್ ಅವ್ರ ಫ್ರೆಂಡು ಬರ್ತಾರೆ. ಅವ್ರ ಹೆಸರು ನನಗೆ ಗೊತ್ತಿಲ್ಲ, ಯಾರಾದ್ರೂ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಕ್ಷಮೆ ಇರಲಿ, ನಾನು ಅಷ್ಟು ಇದಿಲ್ಲ. ಸೊ ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ, ಇಲ್ಲಿ ಬರುವಂತಹ ಆ ಆರ್ಟಿಸ್ಟ್ ಯಾರು ಅಂತ. ನಾನು ಮರ್ತಿದ್ದೀನಿ, ಮುಂಚೆ ಎಲ್ಲ ಜ್ಞಾಪಕ ಇರ್ತಾ ಇತ್ತು. ಸೊ ಇಲ್ಲಿಂದ ಈ ಸೈನ್ ಬೋರ್ಡ್ ಎಲ್ಲ ಇದೆ ನೋಡಿ, ಮೊದಲು ಬೇರೆ ಥರ ಇತ್ತು, ಇಲ್ಲಿತ್ತು. ಬಟ್ ಆ ಕಂಬ ಇದೆ ನೋಡಿ, ಆ ಲೈಟ್ ಕಂಬ ಈಗಲೂ ಹಾಗೇ ಇದೆ. ಇಲ್ಲಿಂದ ಬಂದು ಇಲ್ಲಿ ಬಂದು ಇದು ಇಲ್ಲಿ ಮಾಡ್ತಾ ಇದೆಯಾ, ಮದುವೆ ಎಲ್ಲ ಮಾಡಿಸ್ತಾ ಇದೆಯಾ ರೋಡಲ್ಲಿ ಅಂದಾಗ ಇವ್ರು ನನ್ನ ಫ್ರೆಂಡ್ಸು ಅಂತೆಲ್ಲ ಹೇಳ್ತಾರಲ್ಲ, ಆಗ ಸೀನ್ ನಡೆಯೋದು ಇದೇ ಗಣೇಶನ ದೇವಸ್ಥಾನದ ಹತ್ರ. ಸೊ ಇಲ್ಲಿ ಹೋಗ್ಬೇಕಾದ್ರೆ ಈ ಗಣೇಶ ನಿನ್ ಮುಂದೆನೆ ನಿಂತ್ಕೊಂಡ್ಕೊಂಬಲ್ಲ ಅವರು, ನಿಮ್ಗೆಲ್ಲ ಯಾಕೆ ತೊಂದರೆ ಅಂತ ಹೇಳ್ತಾರೆ. ಆಗ ಇಲ್ಲಿಂದನೇ ಅವರು ಸೀನ್ ಎಲ್ಲ ಆಗೋದು ನೋಡ್ಬೋದು ನೀವು. ಈಗಲೂ ಕಂಬ ಇದೆ, ಆ ಮರ ಎಲ್ಲಾನು ಮ್ಯಾಚ್ ಆಗುತ್ತೆ ನೋಡಿ. ಸೊ ಇಲ್ಲೆಲ್ಲ ಆದ್ಮೇಲೆ ನಮ್ಮವರಲ್ವ ಅಂದ್ಕೊಂಡು ಆಮೇಲೆ ಆಟೋದವ್ನು ಕರೆದು ಸೀನು ಶಿಫ್ಟ್ ಆಗುತ್ತೆ, ಅವ್ರಿಗೆ ಮದುವೆಯ ಸಮಾರಂಭ ನಡೆಯುತ್ತೆ. ಈಗ ನಾನು ನೆಕ್ಸ್ಟ್ ಸೀನು ಕ್ಲೈಮ್ಯಾಕ್ಸ್ಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಆದ್ರೆ ಅದಕ್ಕೂ ಮುಂಚೆ ಇದು ಎಲ್ಲಿದೆ ಅಂತ ಹೇಳ್ಬೇಕಲ್ವಾ? ಇದಿರೋದು ವಿಜಯನಗರ ಫುಡ್ ಸ್ಟ್ರೀಟ್ ಹತ್ರನೇ. ಇಲ್ಲಿ ಒಂದು ನನಗೂ ಅಷ್ಟು ಗೊತ್ತಿಲ್ಲ, ಯಾರಾದ್ರು ಗೊತ್ತಿದ್ರೆ ಕರೆಕ್ಟ್ ಲೊಕೇಶನ್ ಗೊತ್ತಿದ್ರೆ ಒಂಚೂರು ದಯವಿಟ್ಟು ಲೊಕೇಶನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಇಲ್ಲೊಂದು ಪೋಲಾರ್ ಬೇರ್ ಇದೆ ನೋಡಿ, ಬಸವೇಶ್ವರ ನಗರ ವಿಜಯನಗರ ಪೋಲಾರ್ ಬೇರ್ ಅಂತ ಮ್ಯಾಪಲ್ಲಿ ಹಾಕೊಂಬಂದ್ರೆ ಆ ಪೋಲಾರ್ ಬೇರ್ ಅಲ್ಲಿದೆ. ಅಲ್ಲಿಂದ ಬಂದರೆ ಪಕ್ಕದಲ್ಲಿ ಒಂದು ಪಾರ್ಕ್ ಇದೆ. ಈ ಪಾರ್ಕ್ ಹೆಸರು ಏನಂದರೆ ಇರಿ ಅದನ್ನು ಹುಡುಕಿ ಹೇಳ್ಬಿಡ್ತೀನಿ. ಸೊ ಈ ಪಾರ್ಕು MC ಬಡಾವಣೆ ಅಂತ ಇಲ್ಲಿ ಬೋರ್ಡ್ ಇದೆ ನೋಡಿ, MC ಬಡಾವಣೆ ಉದ್ಯಾನವನ ಅಂತ ಇದೆ. ಸೊ ಈ ಉದ್ಯಾನವನ ಎದುರುಗಡೆ ಇರೋದೇ ಈ ಗಣೇಶನ ದೇವಸ್ಥಾನ. ದಯವಿಟ್ಟು ಯಾರಾದರೂ ಎಕ್ಸಾಕ್ಟ್ ಲೊಕೇಶನ್ ಇದ್ರೆ ದಯವಿಟ್ಟು ಹಾಕಿ. ನಾವು ಹೆಂಗೆಂಗೋ ತಿಳ್ಕೊಂಡು ವೀಡಿಯೋಗಳನ್ನ ಮಾಡಿರ್ತೀವಿ, ಬಟ್ ಎಕ್ಸಾಕ್ಟ್ ಲೊಕೇಶನ್ ನಮಗೂ ರೂಟ್ ಮ್ಯಾಪು ಕೆಲವೊಂದು ಕಡೆ ನಾವು ಓಡಾಡಿರಲ್ಲ. ಆದರೆ ಇದಿರೋದು ವಿಜಯನಗರದಲ್ಲೇ, ಫುಡ್ ಸ್ಟ್ರೀಟ್ ಹತ್ರನೇ ಇರೋದು. ಪೋಲಾರ್ ಬೇರ್ ಅಂತ ಹೇಳಿದ್ನಲ್ಲ, ಅಲ್ಲಿ ಬಂದು ನಮ್ಮ ಗಣೇಶಂಗೊಂದು ಕೈ ಮುಗಿದು ಹಾಗೇನೆ ಇಲ್ಲೇ ಅಲ್ವಾ ಚಲನಚಿತ್ರ ಆಗಿದ್ದು ಅಂತೆಲ್ಲ ತಿಳ್ಕೊಂಡು ಆ ಸ್ಪಾಟೆಲ್ಲ ನೋಡಿಕೊಂಡು ಹೋಗಿ. ಈಗ ಲಾಸ್ಟ್ ಕ್ಲೈಮ್ಯಾಕ್ಸ್ ಏನಿದೆಲ್ಲ ಅದನ್ನೊಂದು ಚೂರು ತೋರಿಸ್ತೀನಿ, ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮಿಕ್ಕಿ ತೋರಿಸ್ತೀನಿ. ಆ ಚೂರನ್ನ ನೋಡಿ.
Madesha, ಎಲ್ಲಿದ್ಯಾ ಮಾದೇಶ?
ಈ ಸೀನ್ ನಡೆಯೋದು ಇಲ್ಲೇ ನೋಡಿ. ಇಲ್ಲೇನೆ ಅಮೂಲ್ಯ ಮೇಡಮ್ ಅವರು ಅಲ್ಲೊಂದು ಮರ ಕಾಣ್ತಿದೆಯಲ್ಲ, ಆ ಮರದಿಂದ ಓಡ್ ಬರ್ತಾರೆ ಫಸ್ಟು. ನಿಮಗೆಲ್ಲ ಗೊತ್ತಿರ್ಬೋದು ಗಣೇಶ್ ಅವರು ಹುಚ್ಚಾಗ್ಬಿಟ್ಟಿರ್ತಾರೆ ಅಂತ ಗೊತ್ತಾಗುತ್ತೆ ಮದುವೆ ಆದಮೇಲೆ ಬೈಕಲ್ಲಿ ಹೋಗ್ಬೇಕಾದ್ರೆ ಸಿಗ್ನಲಲ್ಲಿ ಅಂತ. ಸೊ ಆ ಟೈಮಲ್ಲಿ ಈ ಐಶು ಹುಡ್ಕೊಂಬರೋದು ಇದೇ ಮರದಿಂದ ಹಿಂಗೆ ಬರ್ತಾರೆ. ಈ ಟೈಮಲ್ಲಿ ನೋಡ್ಬೋದು ಆ ಮೆಟ್ಲುಗಳಿದೆ ನೋಡಿ ಲೆಫ್ಟ್ ಸೈಡಲ್ಲಿ, ಅದು ಮ್ಯಾಚ್ ಆಗುತ್ತೆ ನೋಡಿ. ಆ ಕಂಬನೂ ಹಾಗೇ ಇದೆ, ಹಾಗೇನೆ ಈ ಪಾಟ್ಗಳು ಹಾಗೆ ಇರುತ್ತೆ ನೋಡಿ. ಆ ಪಾಟ್ಗಳು, ಆ ಮರ ಇವತ್ತಿಗೂ ಹಾಗೇ ಇದೆ. 20 ವರ್ಷ ಆಯ್ತಾ ಬಂತು. ಅದಷ್ಟೇ ಅಲ್ಲ, ಈ ಲೆಫ್ಟ್ ಸೈಡಲ್ಲಿ ಈ ಗ್ರಿಲ್ ಇದೆ ನೋಡಿ, ಈ ಗ್ರಿಲ್ ಇತ್ತು, ಬಟ್ ಅದಾದ್ಮೇಲೆ ಒಂದು ಅಂಗಡಿ ಇತ್ತು, ಬಟ್ ಆ ಅಂಗಡಿ ಈಗಿಲ್ಲ, ಈಗ ಏನೋ ಬೇರೆ ಏನೋ ಇದೆ. ಸೊ ಇಲ್ಲಿ ಇದೇ ಸೀನ್ ನಡೆದಿರೋದು. ಇದಿರೋದು ಎಲ್ಲಿ ಅಂತ ಹೇಳ್ಬೇಕಲ್ವಾ, ಹೇಳ್ತೀನಿ ಮುಂದೆ ಹೋಗ್ತಾ ಹೋಗ್ತಾ. ಬಟ್ ಈ ಸೀನ್ ನಡೆಯೋದು ಇಲ್ಲೇನೆ. ಇದ್ರ ಕಂಟಿನ್ಯೂಯೇಷನ್ನು ಇಲ್ಲಿಂದ ಹಿಡಿದು ಕೊನೆ ಲಾಸ್ಟ್ವರೆಗೂ ಇದೆಯಲ್ಲ, ಅಂದರೆ ಟೈಟಲ್ ಕಾರ್ಡ್ ಎಂಡ್ ಕಾರ್ಡ್ ಬರುತ್ತಲ್ಲ, ಅದೆಲ್ಲ ನಡೆಯೋದು ಈ ಒಂದು 100 ಮೀಟರ್ ರೇಡಿಯಸಲ್ಲಿ. ಅದೆಲ್ಲವನ್ನ ನಾನು ಮುಂದಿನ ಎಪಿಸೋಡಲ್ಲಿ ತೋರಿಸ್ತೀನಿ. ಆದರೆ ಇದೇ ಜಾಗದಲ್ಲಿ ಇನ್ನೊಂದು ಫಿಲಮ್ ಆಗಿದೆ, ಯಾವ್ದು ಗೊತ್ತಾ? ಗೌರಿ ಗಣೇಶ ಅಂತ. ನಿಮಗೆ ಈ ಹಿಂದೆ ಒಂದು ಸೀನ್ ತೋರಿಸಿದ್ದೆ ನಾನು. ಈ ಅನಂತ್ ನಾಗ್ ಅವ್ರು ಬಂದ್ಬಿಟ್ಟು ಆಟೋ ಹತ್ತುತ್ತಾರಲ್ಲ, 5-5 ರೂಪಾಯಿ ಇನ್ನೊಬ್ರ ಹತ್ರ ಇಸ್ಕೊಂಡು ಇವ್ರು ಫ್ರೀಯಾಗಿ ಬರೋದು ಚಾಮರಾಜಪೇಟೆಗೆ. ಆ ಸೀನ್ ನಡೆದಿರೋದು ಇಲ್ಲೇನೆ. ನಾನು ಆಗ್ಲೇ ಇದನ್ನು ಮಾಡಿದ್ದೀನಿ, ನಿಮ್ಗೆ ಇನ್ನೊಂದು ಸರಿ ಪ್ರೂಫ್ ತೋರಿಸ್ತೀನಿ ನೋಡಿ ಯಾಕೆ ಇದೇ ಇಲ್ಲೇ ನಡೆದಿರೋದು ಅನ್ನೋದಕ್ಕೆ. ಈ ಅಂಗಡಿ ಮುಂದೆ ನಿಂತಿರ್ತಾರೆ ಅವರು. ಆನಂದ್ ಮಾಸ್ಟರ್ ಆನಂದ್ ಅವ್ರು ಇದ್ದಾರಲ್ಲ, ಅವ್ರ ತಂದೆ ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ, ಬಟ್ ಈ ಅಂಗಡಿ ಮುಂದೆನೆ ಅಲ್ಲಿ ನಿಂತಿರ್ತಾರೆ. ಸೊ ಇದೆಲ್ಲ ಇನ್ಫಾರ್ಮೇಶನ್ ನಾನು ಕೊಟ್ಟಿದ್ದು ನನ್ನ ಫೇಸ್ಬುಕ್ಕಲ್ಲಿ ಇರುವಂತಹ ಒಬ್ರು ಗೆಳೆಯ. ಆ ಗೆಳೆಯನ ಹೆಸರು ಲೋಕೇಶ್ ಎನ್ ಗೌಡ ಅಂತ. ನನಗೆ ಫೇಸ್ಬುಕ್ಕಲ್ಲಿ ಅವರೇ. ಇದಷ್ಟೇ ಅಲ್ಲದೆ ಗಣೇಶನ ಮದುವೆ ವಠಾರ ಸಹ ಅವರೇ ನನಗೆ ಗೈಡ್ ಮಾಡಿದ್ದು. ಸೊ ಅವ್ರಿಗೊಂದು thanks ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿಗೆ ಬನ್ನಿ, ಇದು ರಾಜಾಜಿನಗರದಲ್ಲಿರೋದು. ಮುಂದುವರೆದ ಭಾಗನ ನಾನು ನೆಕ್ಸ್ಟ್ ಎಪಿಸೋಡ್ನಲ್ಲಿ.
ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಸ್ತಾ ನಾನು ಭಾವಿಸ್ತಾ, ಅಕಸ್ಮಾತ್ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟು ಲೈಕು ಮಾಡಿ, ಹಾಗೆ ಶೇರ್ ಮಾಡಿ. ಅಷ್ಟೇ ಅಲ್ಲ, ನೀವು ನನಗೆ thanks ಹೇಳಬೇಕು ಅಂದರೆ ಕೆಳಗಡೆ ಶೇರ್ ಬಟನ್ ಪಕ್ಕ ಸೂಪರ್ thanks ಅಂತ ಇದೆ, ರಿಮಿಕ್ಸ್ ಪಕ್ಕ ಸೂಪರ್ thanks ಅಂತ ಅಲ್ಲಿ ಕ್ಲಿಕ್ ಮಾಡಿದ್ರೆ ನೀವು ಎಷ್ಟು ಬೇಕಾದ್ರೂ thanks ಹೇಳ್ಬೋದು ಅಂತ ಹೇಳ್ತಾ, ಹಾಗೇನೆ ಮುಂದಿನ ಸಿನಿಮಾ ನಾನು ಯಾವ ಸಿನಿಮಾದ ಶೂಟಿಂಗ್ ಸ್ಪಾಟ್ ತೋರಿಸ್ಬೇಕು ಅಂತ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you, thank you very much.